Hello everyone, welcome back to my YouTube channel. First of all, wishing you all a very happy new year. And ಈ ಹೊಸ ವರ್ಷದ ಹೊಸ ಆರಂಭವು ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಂತೋಷವನ್ನು ತರಲಿ ಹಾಗೂ ನಿಮ್ಮೆಲ್ಲ ಕನಸುಗಳು ನನಸಾಗಲಿ ಅಂತ ಹಾರೈಸ್ತಾ ಇವತ್ತಿನ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. So let's get started. So ಈ ವ್ಲಾಗಲ್ಲಿ ನಾನು ನಮ್ಮ ಮಲ್ನಾಡ್ ಸೈಡ್ ತೋಟ ಹೇಗಿರುತ್ತೆ ಆ್ಯಂಡ್ ಇಲ್ಲಿ ನಾವು ಅಡಿಕೆ ಜೊತೆ ಬೇರೆ ಯಾವ ಬೆಳೆಗಳನ್ನು ಬೆಳೀತಾ ಇದ್ದೀವಿ, ಓವರಾಲ್ ನಮ್ಮ ತೋಟದಲ್ಲಿ ಏನೆಲ್ಲ ಇದೆ ಅಂತ ತೋರಿಸ್ತಾ ಹೋಗ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಮ್ಮ ಮಲೆನಾಡು ಹಸಿರು ಸೊಬಗನ್ನು ಕಣ್ತುಂಬಿಸ್ಕೊಂಬಿಡಿ. ಓಕೆ, ನಾನು ಫಸ್ಟು ಕಾಫಿಯಿಂದನೇ ಸ್ಟಾರ್ಟ್ ಮಾಡ್ತೀನಿ. ಅಫ್ಕೋರ್ಸ್ ನೀವೀಗ ನೋಡ್ತಿರೋದು ಕಾಫಿ ಹಣ್ಣು. ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಎಷ್ಟು ಗ್ರೀನ್ ಇತ್ತು ನೀವು ನೋಡಿದವ್ರಿಗೆ ಗೊತ್ತಿರುತ್ತೆ. ಸೊ ಈಗ ನೋಡಿ ಕಲರ್ ಹೇಗೆ ಚೇಂಜ್ ಆಗಿದೆ. ಅಫ್ಕೋರ್ಸ್ ಇದು ಹಣ್ಣಾಗಿರುವಂತಹ ಕಾಫಿ. ಅಂಡ್ ನಮ್ಮಲ್ಲಿ ಕಾಫಿ ಕೊಯ್ಲು ಸ್ಟಾರ್ಟ್ ಆಗಿದೆ. ಅಂಡ್ ಈ ಕಾಫಿಲೂ ಸಾಕಷ್ಟು ವೆರೈಟೀಸ್ ಇದೆ, ಬಟ್ ನಮ್ಮಲ್ಲಿ ಬೆಳೆದಿರೋದು ರೋಬೋಸ್ಟಾ ಕಾಫಿ. ಆ್ಯಂಡ್ ನೆಕ್ಸ್ಟ್ ನಾನು ನಮ್ಮ ತೋಟದಲ್ಲಾಗುವಂತಹ ಕಾಳುಮೆಣಸಿನ ಬಗ್ಗೆ ಸ್ವಲ್ಪ ಹೇಳಲೇಬೇಕು. ನಮ್ಮ ತೋಟದಲ್ಲಿ ಸುಮಾರು 2000 ಕಾಳುಮೆಣಸಿನ ಬೀಳುಗಳಿರ್ಬೋದು. ಆ್ಯಂಡ್ ಈ ಕಾಳುಮೆಣಸಲ್ಲೂ ಸಾಕಷ್ಟು ವೆರೈಟೀಸ್ ಇದೆ, ಬಟ್ ನಮ್ಮ ತೋಟದಲ್ಲಿರೋದು ಎರಡೇ ಜಾತಿ, ಒಂದು ಪಣಿಯೂರು, ಇನ್ನೊಂದು ಕರಿಮುಂಡ ಅಂತ. ಈಗ ನಾನು ಕೆಳಗೆ ಬಿದ್ದಿರೋ ಕಾಳುಮೆಣಸನ್ನ ಆರಿಸಿ ತೋರಿಸ್ತಾ ಇದ್ದೀನಲ್ಲ, ಇದು ಯೂಸ್ಲೆಸ್ ಆ್ಯಕ್ಚುಲಿ. ನೀವು ತೋರ್ಸೋಕ್ಕೋಸ್ಕರನೇ ನಾನು ತೆಗಿತಾ ಇರೋದು. ಇದು ಚಿಗುರು ಕಾಳುಮೆಣಸು, ಅಂದರೆ ಅಡಿಕೆ ಮರದ ಹಾಳೆ ಬೀಳೋಷ್ಟೊತ್ತಿಗೆ ಅಥವಾ ಅಡಿಕೆ ತೆಗೆಯೋಷ್ಟೊತ್ತಿಗೆ ಎಲ್ಲ ಪೆಟ್ಟಾಗಿ ಬಿದ್ದುಬಿಟ್ಟಿರುತ್ತೆ, ಅಂದರೆ ಬೀಳಲ್ಲಿ ಸರಿಯಾಗಿ ಬೆಳೆದೇ ಇರೋದಿಲ್ಲ. ಸೊ ಇದು ಯೂಸಿಗೆ ಬರೋಲ್ಲ. ಆ್ಯಂಡ್ ಈಗ ನಾನು ನಮ್ಮ ಮಲೆನಾಡು ಸೈಡ್ ತೋಟದ ದಾರಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ ಸ್ವಲ್ಪ. ನಮ್ದೀಗ ತೋಟ ಎಂಟ್ರಿ ಕೊಟ್ಟರೆ ಈ ಥರ ಮೂರು ದಾರಿ ಹೋಗುತ್ತೆ. ಒಂದು ಮೇಲ್ ದಾರಿ, ಇನ್ನೊಂದು ಈ ಥರ ಸ್ಟ್ರೇಟು, ಹಾಗೆ ಇನ್ನೊಂದು ಡೌನ್. ಈ ಥರ ಮೂರು ದಾರಿ ತೊಗೊಳುತ್ತೆ. ಆ್ಯಂಡ್ ನಮ್ಮ ಮಲೆನಾಡು ಸೈಡ್ ಹೀಗೆ ಇರೋದು, ಅಂದರೆ ಏರು ತಗ್ಗು ಜಾಸ್ತಿ, ಫ್ಲ್ಯಾಟ್ ಸರ್ಫೇಸ್ ಇರೋದಿಲ್ಲ, ಅಂದರೆ ಬಯಲು ಜಾಗ ಅಲ್ಲ ಇದು. ಹಾಗಾಗೆ ಹೇಳಿದ್ದು ನಾನು, ಮರದಿಂದನೇ ಡೈರೆಕ್ಟಾಗಿ ಅಡಿಕೆ ಉದುರಿಸಿದ್ರೆ ಕೆಳಗಡೆ ಆರಿಸೋದು ಕಷ್ಟ ಆಗುತ್ತೆ ಅಂತ. ಆ್ಯಂಡ್ ಈಗ ನಾನು ನಿಮ್ಮನ್ನು ಕೆಳಗಡೆ ದಾರಿ ತೋಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಷ್ಟೋ ತನಕ ಕಾಫಿ ಮತ್ತು ಕಾಳುಮೆಣಸು ಬಗ್ಗೆ ಹೇಳಾಯಿತು. ಈಗ ನಾನು ತೋರಿಸ್ತಾ ಇರೋದು ನಮ್ಮ ತೋಟದಲ್ಲಾಗಿರುವಂತಹ ಜಾಯಿಕಾಯಿ ಮರ, ಅಂದರೆ ನಟ್ಮೆಗ್ ಅಂತಾರಲ್ಲ ಅದು. ಆ್ಯಂಡ್ ಕೆಲವರಿಗೆ ಗೊತ್ತಿರ್ಬೋದು, ಇದೊಂದು ಅದ್ಭುತವಾದ ಮಸಾಲೆ ಪದಾರ್ಥ. ಬಟ್ ಯಾರಿಗೆ ಗೊತ್ತಿಲ್ವೋ ಅವರಿಗೆ ತೋರಿಸ್ತಾ ಇದ್ದೀನಿ ನೋಡಿ ಈ ಜಾಯಿಕಾಯಿ ಯಾವ ರೀತಿ ಇರುತ್ತೆ ಅಂತ. ಈ ಒಂದು ಕಾಯಲ್ಲೇ 4 ಲೇಯರ್ ಬರುತ್ತೆ. ಆಲ್ಮೋಸ್ಟ್ 3 ಲೇಯರು ಕೂಡ ಯೂಸಿಗೆ ಬರುತ್ತೆ ನಮಗೆ, ಒಂದು ಲೇಯರ್ ಮಾತ್ರ ಯೂಸ್ಲೆಸ್ ಅಂತ ಹೇಳ್ಬೋದು. ಈಗ ನೀವು ನೋಡ್ತಿರೋದು ಪತ್ರೆ, ಜಾಯಿಕಾಯಿ ಪತ್ರೆ. ಆ್ಯಂಡ್ ಈ ಪತ್ರೆ ತುಂಬಾ ಫ್ಲೇವರ್ ಇದೆ. ನಾನು ಇದನ್ನು ಪಲಾವ್ ಆ್ಯಂಡ್ ರೈಸ್ ಐಟಮ್ಸಿಗೆಲ್ಲ ಯೂಸ್ ಮಾಡ್ತೀನಿ, ಬೇರೆ ಯಾವುದಕ್ಕೆ ಯೂಸ್ ಮಾಡ್ತಾರೆ ನನಗೆ ಸರಿಯಾಗಿ ಗೊತ್ತಿಲ್ಲ. ಆ್ಯಂಡ್ ನೀವೀಗ ನೋಡ್ತಿರೋದು ಮರದ ಕೆಳಗೆ ಬಿದ್ದಿರೋದು ಆ ಜಾಯಿಕಾಯಿಯ ಮೇಲಿನ ಲೇಯರ್. ಅಂದರೆ ನಾವು ಕೀಳೋದು ಲೇಟ್ ಆದರೆ ಅದಾಗೆ ಒಡೆದು ಕೆಳಗೆ ಬೀಳುತ್ತೆ ಅಥವಾ ಕೆಳಗೆ ಬಿದ್ದು ಒಡೆಯುತ್ತೋ ಗೊತ್ತಿಲ್ಲ. ಹಾಗಾಗಿ ಮರದ ಸುತ್ತ ಪತ್ರೆ ಮತ್ತು ಕಾಯಿ ಸುಮಾರೇ ಸಿಗುತ್ತೆ ಆರಿಸಿದ್ರೆ. ಆ್ಯಂಡ್ ಇಲ್ಲಿ ಪ್ರದೀಪಿಗೆ ಒಡಿದೇ ಇರೋ ಕಾಯಿನೇ ಸಿಕ್ತು, ಕೆಳಗೆ ಬಿದ್ದಿದೆ ಬಟ್ ಓಪನ್ ಆಗಿಲ್ಲ. ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಇಷ್ಟು ಸ್ಮೂತಾಗಿ ಓಪನ್ ಮಾಡ್ಬೋದು. ಆ್ಯಂಡ್ ಪತ್ರೆ ನೋಡಿ, ಆ ಕಲರ್ ಎಷ್ಟು ಬ್ಯೂಟಿಫುಲ್ ಆಗಿದೆ, ಫುಲ್ ಪಿಂಕಿಶ್ ಆಗಿದೆ, ನೋಡೋದಕ್ಕೇನೆ ಎಷ್ಟು ಚೆನ್ನಾಗಿದೆ. Actually nutmeg has lots of medicinal properties, ಒಂದೆರಡು ಅಂತಲ್ಲ.
ಯಾ, ಸುಮಾರಿದೆ. ಅದರಲ್ಲಿ ಇಂಪಾರ್ಟೆಂಟ್ ಒಂದು ನಾಲ್ಕೈದು ಹೇಳಬೇಕು ಅಂತ ಅಂದರೆ, nutmeg is a good source of fiber. So ಇದು ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ನ ಹೆಲ್ದಿಯಾಗಿಡುತ್ತೆ. ಆ್ಯಂಡ್ ಇದು ನೋವು ನಿವಾರಕವಾಗಿ ಕೂಡ ಕೆಲಸ ಮಾಡುತ್ತೆ. ಅಂದರೆ ಮಸಲ್ಸ್ ಆ್ಯಂಡ್ ಜಾಯಿಂಟ್ಸ್ ಪೇನಿಗೆಲ್ಲ ಒಳ್ಳೆಯದು. ಆ್ಯಂಡ್ ಇದರ ಸೇವನೆ ಮೆದುಳಿನ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಹಾಗೆ ಕೆಲವರು ಇದನ್ನ ಫೇಸ್ ಪ್ಯಾಕಿಗೂ ಕೂಡ ಯೂಸ್ ಮಾಡ್ತಾರೆ. ಆ್ಯಂಡ್ ಈಗ ನಾನು ತೋರಿಸ್ತಾ ಇರೋದು ಜಾಯಿಕಾಯಿಯ ಸಿಪ್ಪೆ. ಇದು ಕೂಡ ಯೂಸ್ಫುಲ್ ಆಗಿದೆ. ಇದನ್ನು ನಾನು ಟ್ರೈ ಮಾಡಿದ್ದೀನಿ ಕೂಡ. ನನಗೆ ಒಬ್ಬರು ಆಯುರ್ವೇದಿಕ್ ಡಾಕ್ಟರ್ ಸಜೆಸ್ಟ್ ಮಾಡಿದ್ದು. ನಂಗೆ ಆ್ಯಕ್ಚುಲಿ ನಿದ್ರೆ ಬರ್ತಿರ್ಲಿಲ್ಲ. ಅವರು ಈ ಜಾಯಿಕಾಯಿಯ ಸಿಪ್ಪೆನ ಬಳಸಿ ತಂಬುಳಿ ಮಾಡ್ಕೊಂಡು ತಿನ್ನಿ ಅಂದಿದ್ರು. ಸೊ ನಾನು ಟ್ರೈ ಮಾಡಿದೆ. ನನಗೆ ಒಂದು 4-5 ದಿವಸದಲ್ಲೇ ಸರಿ ಆಯಿತು. ಸೊ ನಿದ್ರೆ ಬರ್ದಿದ್ದವರು ಇದನ್ನು ಟ್ರೈ ಮಾಡ್ಬೋದು. ಆ್ಯಂಡ್ ಇಷ್ಟೇ ಅಲ್ಲ, ಕಾನ್ಸ್ಟಿಪೇಷನ್, ಗ್ಯಾಸ್ಟ್ರಿಕ್ ಹೀಗೆ ಸುಮಾರು ಸಮಸ್ಯೆಗೆ ಜಾಯಿಕಾಯಿ ಒಳ್ಳೆಯದು. ಹಾಗಾಗಿ ಇದನ್ನು ನಾನು ಸ್ವಲ್ಪ ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ, ಹಾಗೆ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಆ್ಯಂಡ್ ಹೀಗೆ ಕುಯ್ದಿರೋದು ಹಾಗೆ ಬಿದ್ದಿರೋದನ್ನ ತಂದು ಒಣಗಿಸಿ ಸೇಲಿಗೆ ಕೊಡ್ತೀವಿ. ಆ್ಯಂಡ್ ನಾವು ಮೇಲಿನ ಸಿಪ್ಪೆ ತೆಗೆದು ಪತ್ರೆ ಬೇರೆ ಕಾಯಿನೇ ಬೇರೆ ಒಣಗಿಸ್ತೀವಿ. ಆ್ಯಕ್ಚುಲಿ ಈ ಕಾಯಿಯ ಮೇಲಿನ ಲೇಯರ್ ಒಡೆದು ತೆಗೆದು ಯೂಸ್ ಮಾಡಬೇಕು. ಬಟ್ ನಾವು ಸೇಲಿಗೆ ಕೊಡುವಾಗ ಈ ಥರ ಇಡೀ ಕಾಯಿನೇ ಕೊಡ್ತೀವಿ, ಒಡೆದು ತೆಗೆದು ಕೊಡೋದಿಲ್ಲ. ಯಾಕಂದರೆ ಇದು ಪ್ರಿಸರ್ವೇಟಿವ್ ಆಗಿ ಕೆಲಸ ಮಾಡುತ್ತೆ. ಅಂದರೆ ಅದು ಒಡೆದು ತೆಗೆದುಬಿಟ್ರೆ ಬೇಗ ಹಾಳಾಗುತ್ತೆ. ಹೀಗೆ ಒಡೆದು ತೆಗೆದಂತಹ ಕಾಯಿ ನೋಡ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ. ಅಂದರೆ ಸಣ್ಣ ಮಕ್ಕಳಿರೋರ್ ಮನೇಲಂತೂ ಇದ್ದೇ ಇರುತ್ತೆ. ಯಾಕಂದ್ರೆ ಮಕ್ಕಳಿಗೆ ಈ ಕಾಯನ್ನ ಹಾಲಲ್ಲಿ ತೇಯ್ದು ಕುಡಿಸೋದ್ರಿಂದ ಅವಕ್ಕೆ ನಿದ್ರೆ ಚೆನ್ನಾಗಿ ಬರುತ್ತೆ ಅಂತ, ಅಂಡ್ ಮಗುವಿನ ಜೀರ್ಣಶಕ್ತಿಗೂ ಒಳ್ಳೇದು ಅಂತ ಇದನ್ನು ಯೂಸ್ ಮಾಡ್ತಾರೆ. ನೀವೀಗ ನೋಡ್ತಿರೋದು ಕೋಕಮ್ ಟ್ರೀ. ಅಂದರೆ ನಮ್ಮ ಮಲೆನಾಡು ಸೈಡ್ ಇದನ್ನ ಪುನ್ನಾರ್ ಪುಳಿ ಅಂತ ಕರೀತಾರೆ. ಇದು ಒಂದು ನಮ್ಮ ತೋಟದಲ್ಲಿ ಒಂದು 4ರಿಂದ 5 ಮರ ಇದೆ ಅಷ್ಟೇ, ಜಾಸ್ತಿ ಇಲ್ಲ. ಆ್ಯಂಡ್ ಇದು ಕೆಲವರಿಗೆ ಗೊತ್ತಿರ್ಬೋದು, kokum is a sour summer fruit. ಅಂದರೆ ಇದು ಸಮ್ಮರಲ್ಲಿ ಯೂಸ್ ಮಾಡೋದು ಜಾಸ್ತಿ, ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ. ಸೊ ಇದನ್ನ ಜ್ಯೂಸಿಗೆ ಯೂಸ್ ಮಾಡೋದು ಜಾಸ್ತಿ. ಆ್ಯಂಡ್ ಈ ಪುನ್ನಾರ್ ಪುಳಿ ಕೂಡ ಅಷ್ಟೇ ಸಾಕಷ್ಟು ಔಷಧೀಯ ಗುಣಗಳನ್ನು ಹೊಂದಿದೆ. ಅದರಲ್ಲಿ ಗ್ಯಾಸ್ಟ್ರೈಟಿಸ್, ಕಾನ್ಸ್ಟಿಪೇಷನ್ ಹಾಗೆ ವೆಯ್ಟ್ ಲಾಸಿಗೆ ಕೂಡ ಒಳ್ಳೆಯದು ಅಂತ ಕೇಳಿದ್ದೀನಿ. ಆ್ಯಂಡ್ ನೀವೀಗ ನೋಡ್ತಿರೋದು ಡ್ರೈ ಕೋಕಮ್. ಇದನ್ನು ನಾವು ಒಣಗಿಸಿ ತೆಗೆದಿಟ್ಕೊಂಡಿದ್ದೀವಿ. ಇದಕ್ಕೊಂದು 4-5 ವರ್ಷ ಆಗಿರ್ಬೋದು. ಆ್ಯಂಡ್ ಅಷ್ಟು ವರ್ಷ ಆದರೂ ಏನೂ ಹಾಳಾಗಿಲ್ಲ. ಇದು ಹಣ್ಣಾದಾಗ ಫುಲ್ ಬೀಟ್ರೂಟ್ ಕಲರ್ ಇರುತ್ತೆ, ಡಾರ್ಕ್ ಪಿಂಕ್ ಇರುತ್ತೆ. ನೋಡಿ, ಈಗ ಒಣಗಿದ ಮೇಲೆ ಸ್ವಲ್ಪ ಬ್ಲ್ಯಾಕಿಶ್ ಆಗಿ ಕಾಣ್ತಾ ಇದೆ. ಆ್ಯಂಡ್ ನೀವೇನಾದ್ರು ನಮ್ಮ ಮಲೆನಾಡು ಸೈಡ್ ಬಂದರೆ ಇಲ್ಲಿ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ ಈ kokum squash or juice liquid. And ಈಗ ನಾನು ನಮ್ಮಲ್ಲಾಗುವಂತಹ ಬಾಳೆ ಬಗ್ಗೆ ಹೇಳ್ತಾ ಹೋಗ್ತೀನಿ. I mean banana plants. ನೀವೀಗ ನೋಡ್ತಿರೋದು ಬಿದ್ದು ಹೋಗಿರುವಂತಹ ಬಾಳೆ ಗಿಡ. ಮೇ ಬಿ ಅದು ಹುಗ್ದಿದ್ದು ಸರಿಯಾಗಿಲ್ವೋ ಅಥವಾ ವೇಟ್ ಹೆಚ್ಚಾಗಿ ಬಿದ್ದೋಯ್ತೋ ಗೊತ್ತಿಲ್ಲ, ಬಿದ್ದೋಗ್ಬಿಟ್ಟಿದೆ. ನೋಡಿ, ಎಲೆಗಳು ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಸಿಟಿ ಸೈಡ್ ಇದಕ್ಕೆ ದುಡ್ಡು ಕೊಟ್ಟು ತಗೊಬರ್ಬೇಕು ಬಾಳೆ ಎಲೆ, ಬಟ್ ನಮಗೆ ಇದು ಫ್ರೀಯಾಗಿ ಸಿಗುತ್ತೆ. ಆ್ಯಂಡ್ ನಾವು ನಮ್ಮ ತೋಟದಲ್ಲಿ 3 ರೀತಿಯ ಬಾಳೆನ ನೆಟ್ಕೊಂಡಿದ್ದೀವಿ. ಒಂದು ಪುಟ್ಟ ಬಾಳೆ, ಬೂದು ಬಾಳೆ, ಹಾಗೆ ಏಲಕ್ಕಿ ಬಾಳೆ ಅಂತ. ನನಗೆ ಪರ್ಸ್ನಲಿ ಪಚ್ಚಬಾಳೆ ಆ್ಯಂಡ್ ಚುಕ್ಕಿ ಬಾಳೆ ಅಂತಾರಲ್ಲ, ಅದು ತುಂಬಾ ಇಷ್ಟ. ಬಟ್ ಅದು ನಮ್ಮಲ್ಲಿ ಇಲ್ಲ. ಅದರಲ್ಲೂ ನಾನು ಇವತ್ತು ತೋರಿಸಿದ್ರಲ್ಲಿ ಯಾವ ಬಾಳೆ ಗಿಡದಲ್ಲೂ ಬಾಳೆಕಾಯಿ ಸರಿಯಾಗಿ ಬೆಳೆದಿಲ್ಲ. ಬೆಳೆದ್ರೆ ಸ್ವಲ್ಪ ಸೈಜ್ ವೈಸ್ ದೊಡ್ಡದಿರುತ್ತೆ. ಆ್ಯಂಡ್ ನೀವೀಗ ನೋಡ್ತಿರೋದು ಪುಟ್ಟ ಬಾಳೆ. ಇದು ಆಲ್ಮೋಸ್ಟ್ ನಮ್ಮ ತೋಟದಲ್ಲಿ ಒಂದು 100ರಿಂದ 120 ಬಾಳೆ ಗಿಡ ಇರ್ಬೋದು.
ಸೊ ಬಾಳೆ ಮರನೇ ಆಗಿದೆ ಇವಾಗ, ದೊಡ್ಡ ದೊಡ್ಡ ಆಗಿಬಿಟ್ಟಿದೆ. ಆದರೆ ಒಂದೊಂದ್ಸರಿ ಒಟ್ಟೊಟ್ಟಾಗ್ಬಿಡುತ್ತೆ, ನಮ್ಮ ಯೂಸಿಗಿಂತ ಹೆಚ್ಚಾಗುತ್ತೆ, ಅಂಥದನ್ನು ನಾವು ಸೇಲಿ ಕೊಡ್ತೀವಿ. ಸೊ ಈಗ ನಾನು ತೋರಿಸ್ತಾ ಇರೋದು ಬೂದ್ ಬಾಳೆ. ಇದು ತಿನ್ನೋದಕ್ಕೇನು ಅಷ್ಟು ಚೆನ್ನಾಗಿರೋದಿಲ್ಲ, ಪರ್ಸ್ನಲಿ ನನಗಿಷ್ಟ ಆಗಲ್ಲ, ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ, ಹಾಗೆ ಅಷ್ಟು ಸ್ಮೂತಾಗೂ ಇರೋದಿಲ್ಲ ತಿನ್ನೋದಕ್ಕೆ. ಆ್ಯಂಡ್ ಈ ಬಾಳೆ ಗಿಡದ ಯೂಸಸ್ ಅಂತೂ ಹೇಳೋದೇ ಬೇಡ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಹಾಗೆ ನಿಮಗೆ ಅಲ್ಲಿ ಕಾಣಿಸ್ತಿದೆಯಲ್ಲ ಬಾಳೆ ಹೂವು ಅಥವಾ ಬಾಳೆ ಮೂತಿ ಅಂತಾರೆ, ಅದರಲ್ಲಿ ಎಷ್ಟೆಲ್ಲ ವೆರೈಟೀಸಲ್ಲಿ ಅಡುಗೆ ಮಾಡ್ಬೋದು. ಸೊ ನಮ್ಮಲ್ಲಿ ಮಾಡೋದು ಕಮ್ಮಿ. ಆಲ್ಸೋ ನಮ್ಮಲ್ಲಿ 30ರಿಂದ 40 ಬೂದು ಬಾಳೆ ಗಿಡಗಳಿದೆ. ಆ್ಯಂಡ್ ನಮ್ಮಲ್ಲಿ ಏಲಕ್ಕಿ ಬಾಳೆ ಕೂಡ ಇದೆ. ಇದು ಏನು ಜಾಸ್ತಿ ಇಲ್ಲ, ಒಂದು 15ರಿಂದ 20 ಬಾಳೆ ಗಿಡಗಳಿರ್ಬೋದು. ಇದು ಆ್ಯಕ್ಚುಲಿ ಟೇಸ್ಟ್ ವೈಸ್ ಸ್ವಲ್ಪ ಚೆನ್ನಾಗೇ ಇರುತ್ತೆ, ಪಚ್ಚ ಬಾಳೆಹಣ್ಣು ತಿಂದಾಗುತ್ತೆ, ನನಗೆ ತುಂಬ ಇಷ್ಟ. ಆ್ಯಂಡ್ ಒಂದರು ಬಾಳೆಹಣ್ಣಿನ ಕೊನೆ ತೋರಿಸ್ಬೇಕು ಅಂತ ಅನಿಸಿತ್ತು, ಫೈನಲಿ ಸಿಕ್ತು. ಆ್ಯಂಡ್ ಈ ಕೊನೆನ ಒಂದು ಟ್ವೈನಲ್ಲಿ ಕಟ್ಟಿ ನಾವು ದೇವ್ರ ಕೊನೆಯಲ್ಲೇ ನೇತು ಹಾಕ್ತೀವಿ. ಕೊನೆನ ತಂದು ಡೈರೆಕ್ಟಾಗಿ ನೆಲದ ಮೇಲೆ ಇಟ್ಬಿಟ್ರೆ ಹಣ್ಣುಗಳು ಕೂಡ ಹಾಳಾಗುತ್ತೆ, ಹಾಗೆ ನೆಲ ಕೂಡ ಕಲೆ ಆಗುತ್ತೆ. ಹಾಗಾಗಿ ಏನು ಈ ಥರ ಕಟ್ ಹಾಕೋ ಒಂದು ಪದ್ಧತಿ ಇಟ್ಕೊಂಡಿದ್ದಾರೆ. ಆ್ಯಂಡ್ ಇದು ಪುಟ್ಟಬಾಳೆ, ಬಟ್ ಸರಿಯಾಗಿ ಬೆಳೆದೇ ಇರೋ ಕಾರಣ ಸ್ವಲ್ಪ ಸಣ್ಣ ಇದೆ. ಒಂದೊಂದ್ಸರಿ ಅಂತೂ ಸಖತ್ತಾಗಿ ದೊಡ್ಡಕ್ಕಿರುತ್ತೆ, ಪುಟ್ಟಬಾಳೆ ಅಂತ ಕಂಡುಹಿಡಿಯೋದೇ ಕಷ್ಟ ಆಗುತ್ತೆ. ತೋಟದಿಂದ ಸೀದಾ ಮನೆ ಕರ್ಕೊಂಡು ಹೋಗ್ಬಿಟ್ಟಿದ್ದೆ. ಈಗ ಮತ್ತೆ ತೋಟಕ್ಕೆ ರಿಟರ್ನ್ ಆಗೋ ಟೈಮ್. ನನಗೆ ತೋರಿಸ್ತಿರೋದು ಮಲ್ನಾಡ್ ತೋಟದ ದಾರಿಗಳು ಯಾವ ರೀತಿ ಇರುತ್ತೆ ಅಂತ ಗೊತ್ತಾಗಲಿ ಅಂತಾನೆ. ನೋಡಿ, ಈ ಥರ ಕಾಫಿ ಗಿಡಗಳೆಲ್ಲ ಅಡ್ಡ ಇರುತ್ತೆ, ಅದರಲ್ಲಿ ಮಧ್ಯದಲ್ಲಿ ನುಗ್ಗಬೇಕು. ಹೀಗೆ ನಾನು ಮಧ್ಯ ಮಧ್ಯೆ ತೋಟದ ದಾರಿ ತೋರಿಸ್ತಾ ಇರ್ತೀನಿ. ಈಗ ನೀವು ನೋಡ್ತಿರೋದು ಚಕ್ಕೆ, ದಾಲ್ಚಿನ್ನಿ ಅಂತಾರಲ್ಲ ಆ ಗಿಡ. ಇದು ರೀಸೆಂಟಾಗಿ ಒಂದು 2 ಇಯರ್ಸ್ ಬ್ಯಾಕ್ ನೆಟ್ಟಿದ್ದೇನೋ ಅಷ್ಟೇ, ಸಸಿ ತಂದು. ನಮ್ಮ ತೋಟದಲ್ಲಿ ಒಂದು 4ರಿಂದ 5 ಚಕ್ಕೆ ಗಿಡಗಳಿದ್ದಾವೆ ಅಷ್ಟೇ. ನೋಡಿ, ಹೀಗೆ ಹತ್ತಿರ ಹೋಗಿ ಎಲೆ ಮುಟ್ಟಿ ತೋರಿಸಿದ್ರೇ ಗೊತ್ತಾಗೋದು, ಸುತ್ತಮುತ್ತ ಫುಲ್ ಹಸಿರೇ ಆಗಿರೋದ್ರಿಂದ ಕಣ್ಣು ಹಿಡಿಯೋದೇ ಕಷ್ಟ ಗಿಡಗಳನ್ನ. ಓಕೆ, ಚಕ್ಕೆ ಆಯಿತು. ನೆಕ್ಸ್ಟ್ ಲವಂಗ. ನಮ್ಮಲ್ಲಿ ಲವಂಗದ ಗಿಡಗಳು ಇದೆ. ಇದು ಅಷ್ಟೇ ಇತ್ತೀಚೆಗೆ ನೆಟ್ಕೊಂಡಿದ್ದು ನಾವು. ಇದು ಭಾರಿ ಪ್ರಮಾಣದಲ್ಲೇನಿಲ್ಲ, ಒಂದು 120 ಗಿಡಗಳಿರ್ಬೋದು ಅಷ್ಟೇ ಲವಂಗ. ಚಕ್ಕೆ ಆಯಿತು, ಲವಂಗ ಆಯಿತು. ಈಗ ನೆಕ್ಸ್ಟ್ ಏಲಕ್ಕಿ ತೋರಿಸ್ಬಿಡ್ತೀನಿ. ನಮ್ಮಲ್ಲಿ ಏಲಕ್ಕಿ ಆಗುತ್ತೆ. ಇದು ಏಲಕ್ಕಿ ಗಿಡ. ಏಲಕ್ಕಿ ಬಿಡೋದು ತೋರಿಸ್ತೀನಿ ನೋಡಿ. ಇಲ್ಲಿ ಕಡ್ಡಿ ಥರ ಇದೆಯಲ್ಲ, ಇದರಲ್ಲಿ ಏಲಕ್ಕಿ ಬಿಡೋದು. ಇದು ಬಿಟ್ಟಿರೋಂತಹ ಏಲಕ್ಕಿ, ಇದೇನು ಪ್ರಯೋಜನ ಇಲ್ಲ. ಇನ್ನು ನೆಕ್ಸ್ಟ್ ಹೊಸದಾಗಿ ಗೆರೆ ಹುಟ್ಕೊಳ್ಳುತ್ತೆ, ಇದಕ್ಕೆ ಗೆರೆ ಅಂತ ಹೇಳ್ತಾರೆ. ಆ ಗೆರೆಯಲ್ಲಿ ಏಲಕ್ಕಿ ಕಾಯಿ ಬಿಡುತ್ತೆ. ನಾವು ಏಲಕ್ಕಿನೂ ಹೊರಗಡೆ ದುಡ್ಡು ಕೊಟ್ಟು ತಗೊಳ್ಳೋದೇ ಇಲ್ಲ, ನಮ್ಮಲ್ಲಾಗುತ್ತೆ. ಅಂದರೆ ನಮ್ಮ ಉಪಯೋಗಕ್ಕೆ ಸಾಕಾಗುತ್ತೆ ಈ ಏಲಕ್ಕಿ. ಆ್ಯಂಡ್ ಉಳಿದಿದ್ದನ್ನು ಸೇಲಿಗೂ ಕೊಡ್ತೀವಿ. ಆ್ಯಂಡ್ ನೀವೀಗ ನೋಡ್ತಿರೋದು ನಮ್ಮದೇ ತೋಟದಲ್ಲಿ ಬೆಳೆದಿರುವಂತಹ ಏಲಕ್ಕಿ. ಇದನ್ನು ನಾವು ಕುಯ್ದು ಒಣಗಿಸಿ ತೆಗೆದಿಟ್ಕೊಳ್ತೀವಿ. ಆ್ಯಂಡ್ ಇದು ಆಲ್ಮೋಸ್ಟ್ 5ರಿಂದ 6 ವರ್ಷ ಚೆನ್ನಾಗೇ ಇರುತ್ತೆ, ಏನೂ ಹಾಳಾಗಲ್ಲ. ಆ್ಯಕ್ಚುಲಿ ನಾನು ನಿಮ್ಮನ್ನು ಫಸ್ಟ್ ಕರ್ಕೊಂಡೋಗಿದ್ದು ಕೆಳಗಿನ ದಾರಿ ತೋಟದಲ್ಲಿ, ಹಾಗೆ ಹೋಗಿ ಮಧ್ಯದ ಸ್ಟ್ರೈಟ್ ದಾರಿ ತೋಟ ಅಂದಿದ್ನಲ್ಲ, ಅಲ್ಲಿಂದ ಬಂದ್ವಿ. ಈಗ ಮೇಲ್ಗಡೆ ದಾರಿ ತೋಟಕ್ಕೆ ಹೋಗ್ತಾ ಇದ್ದೀವಿ. ಪ್ರದೀಪ್ ಹೋಗ್ತಾ ಇದ್ದಾರೆ ನೋಡಿ ಹೇಗಿದೆ ದಾರಿ. ಒಂದೊಂದ್ಸರಿ ಅಂತೂ ಸುಸ್ತೇ ಆಗಿಬಿಡುತ್ತೆ ಮೇಲೆ ಹೋಗೋಷ್ಟೊತ್ತಿಗೆ. ಇದೊಂದು ರೀತಿ ಒಳ್ಳೆ ಎಕ್ಸಸೈಸ್ ಅನ್ಬೋದು. ಹೀಗೆ ಮೇಲ್ ಬಂದರೆ ಜಿ ಹಲ್ಸ್ ಮರ ಸಿಗುತ್ತೆ. ನಮ್ಮಲ್ಲಿ ಒಟ್ಟು 3 ಜಿ ಹಲ್ಸಿನ ಮರ ಇದೆ. ಆ್ಯಂಡ್ ಇದನ್ನು ಜಿಗುಜ್ಜೆ ಅಂತಲೂ ಕರೀತಾರೆ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಕಾಯಿ ಆಗಿರಲಿಲ್ಲ, ಒಂದಾರು ತೋರ್ಸೋಣ ಅಂತ. ಅದಿನ್ನೂ ಸೀಸನ್ ಸ್ಟಾರ್ಟ್ ಆಗಿಲ್ಲ.
ಎಸ್, ಕರೆಕ್ಟ್, ನೀವು ನೋಡ್ತಿರೋದು ತೆಂಗಿನ ಸಸಿನೇ. ನಾವು ರೀಸೆಂಟಾಗಿ ತೆಂಗಿನ ಸಸಿ ಕೂಡ ಹಾಕ್ಕೊಂಡಿದ್ದೀವಿ. ಅಲ್ಲಿ ಮಧ್ಯ ಮಧ್ಯದಲ್ಲಿ ಕಾಣ್ತಿರುವಂತಹ ಎಲ್ಲ ಸಸಿಗಳು ಕೂಡ ತೆಂಗಿನ ಸಸಿಗಳೇ. ಆ್ಯಂಡ್ ನೀವು ಅಬ್ಸರ್ವ್ ಮಾಡ್ತಿದ್ದೀರೋ ಇಲ್ಲ ನೋಡಿ, ಹೇಗೆ ಗುಡ್ಡದ ಮೇಲಿದ್ದಂಗಿದೆ. ಅದು ನಮ್ಮದೇ ತೋಟ, ಬಟ್ ಮಲ್ನಾಡ್ ಸೈಡ್ ಏರು ತಗ್ಗು ಜಾಸ್ತಿ. ಕೆಲವೊಂದು ಕಡೆ ಈ ಥರ ಫ್ಲಾಟ್ ಸರ್ಫೇಸ್ ಇರುತ್ತೆ. ಸೊ ಇಂಥ ಕಡೆ ನನಗೆ ಓಡಾಡೋಕ್ಕೂ ತುಂಬ ಇಷ್ಟ.
ಆ್ಯಂಡ್ ಈಗ ನಾನು ನಮ್ಮ ತೋಟದಲ್ಲೇ ಹುಟ್ಟುವಂತಹ ನೀರಿನ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಅಂದರೆ ನಮ್ಮ ತೋಟದಲ್ಲಿ ಎರಡು ಕಡೆ ನೀರು ಹುಟ್ಟುತ್ತೆ. ಅದರಲ್ಲಿ ಮೇಲಿನ ಕೆರೆ, ಕೆಳಗಿನ ಕೆರೆ ಅಂತ ನಾವು ಮಾಡ್ಕೊಂಡಿದ್ದೀವಿ. ಅಂದರೆ ನೀರು ಹುಟ್ಟೋ ಜಾಗದಲ್ಲೇ ನಾವು ಕಟ್ಟೆ ಕಟ್ಟಿ ಕೆರೆ ರೀತಿ ಮಾಡ್ಕೊಂಡಿದ್ದೀವಿ. ಸೊ ನೀವೀಗ ನೋಡ್ತಿರೋದು ಮೇಲಿನ ಕೆರೆ ತುಂಬಿ ಹೆಚ್ಚಾಗಿ ಹೊರಗೆ ಬಂದಿರುವಂತಹ ನೀರು. ಇದನ್ನು ನಾವು ಕೆಳಗಿನ ಕೆರೆಗೆ ಬಿಡ್ತೀವಿ. ಅಫ್ಕೋರ್ಸ್ ಕೆಳಗಿನ ಕೆರೆಯಲ್ಲೂ ನೀರು ಹುಟ್ಟುತ್ತೆ. ಆ್ಯಂಡ್ ಈ ನೀರು ಸೇರಿ ನಾವು ಅದನ್ನು ತೋಟಕ್ಕೆ ನೀರು ಹೊಡೆಯೋದಕ್ಕೆ ಯೂಸ್ ಮಾಡ್ಕೊತೀವಿ. ಅಷ್ಟೇ ಅಲ್ಲದೆ ಈ ಮೇಲಿನ ಕೆರೆ ನಮ್ಮ ಮನೆಗಿಂತ 25 ಫೀಟ್ ಹೈಟಲ್ಲಿ ಇರೋದ್ರಿಂದ ಯಾವುದೇ ಮೋಟ್ರ್ ಸಹಾಯ ಇಲ್ಲದೆ ಫೋರ್ಸಬಲಿ ನಮ್ಮ ಮನೆ ತನಕ ಬರುತ್ತೆ. ಅಂದರೆ ಪೈಪ್ಲೈನ್ ಮಾಡಿದ್ವಿ, ಬಟ್ ಕೆರೆಗೆ ಯಾವುದೇ ಮೋಟ್ರನ್ನು ನಾವು ಫಿಕ್ಸ್ ಮಾಡಿಲ್ಲ. ಸೊ ನಮಗೆ ನೀರಿನ ಪ್ರಾಬ್ಲಮ್ಮೇ ಇಲ್ಲ, 24x7 ನೀರು ಬರ್ತಿರುತ್ತೆ. ಆ್ಯಂಡ್ ನೀವೀಗ ನೋಡ್ತಿರೋದು ಪನ್ನೇರಳೆ ಹಣ್ಣಿನ ಮರ. ಇದ್ರ ಬಗ್ಗೆ ನನಗೆ ಏನೂ ಐಡಿಯಾ ಇಲ್ಲ, ನನಗೆ ಇದುವರೆಗೂ ತಿನ್ನಕ್ಕೆ ಸಿಕ್ಕಿಲ್ಲ. ಜಾಸ್ತಿ ಮಂಗಗಳೇ ತಿಂದು ಹೋಗುತ್ತೆ, ಮಂಗಗಳು ಹಕ್ಕಿಗಳೇ ತಿಂದು ಹೋಗುತ್ತೆ. ಸೊ ನಾನಿನ್ನೂ ತಿಂದೇ ಇಲ್ಲ ಇದು. ಆ್ಯಂಡ್ ಈ ಗ್ಯಾಪಲ್ಲಿ ಪ್ರದೀಪ್ ಅಲ್ಲಿ ಬಿದ್ದಿರುವಂತಹ ಗೋಟಡಿಕೆನ ಆರಿಸ್ತಾ ಇದ್ದಾರೆ. ಸೊ ಅದು ಒಂದು ಕೆಲಸ ಆಗ್ತಿದೆ ಅವ್ರದ್ದು. ಆ್ಯಂಡ್ ಬೆಕ್ಕು ಅಷ್ಟೇ ನಮ್ಮ ಜೊತೆಗೆ ಬಂದ್ಬಿಟ್ಟಿದೆ, ನಮ್ಮೊಟ್ಟಿಗೆ ಇತ್ತು. ಜಿಂಜರ್ ಅಂತ ಇದ್ರ ಹೆಸರು. ಸೊ ಕ್ಯೂಟಾಗಿ ಹಾರ್ಕೊಂಡು ಹಾರ್ಕೊಂಡು ಬರ್ತಾ ಇತ್ತು ರ್ಯಾಬಿಟ್ ಥರ. ಹೀಗೆ ತೋಟ ಸುತ್ತ ರೌಂಡ್ ಹಾಕ್ತಾ ಹಾಕ್ತಾ ಕಾಫಿ ಕೊಯ್ತಾ ಇದ್ದಾರಲ್ಲ, ಅಲ್ಲಿಗೆ ಬಂದ್ಬಿಟ್ವಿ. ನಾನು ಆವಾಗಲೇ ಹೇಳಿದೆ ನಿಮಗೆ ಕಾಫಿ ಕೊಯ್ದು ಸ್ಟಾರ್ಟ್ ಆಗಿದೆ ಅಂತ. ನೋಡಿ, ಕಾಫಿ ಹಣ್ಣು ಕೊಯ್ತಾ ಇದ್ದಾರೆ. ಆ್ಯಂಡ್ ಈಗ ನೀವು ನೋಡ್ತಿರೋದು ತೋಟದ ದಾರಿ. ನಾನು ಹೇಳಿದ್ದೆ ಪದೇ ಪದೇ ತೋರಿಸ್ತೀನಿ ಮಧ್ಯ ಮಧ್ಯ ಅಂತ. ಇದು ನೋಡಿ, ಕಾಫಿ ಗಿಡದ ಮಧ್ಯೆ ನುಸುಳ್ಕೊಂಡು ಹೋಗಬೇಕಾಗ್ತಾ ಇದೆ. ಅವಾಗೆಲ್ಲ ಒಂಥರ ಹೆದರಿಕೆ ಆಗ್ತಿತ್ತು, ಒಂದೊಂದ್ಸರಿ ಜೇಡ ಎಲ್ಲ ಕಟ್ಟಿರುತ್ತೆ. ಈಗೇನಷ್ಟು ಅನ್ಸಲ್ಲ. ಮಳೆಗಾಲದಲ್ಲಿ ಮಾತ್ರ ತೋಟದ ಸೈಡಿಗೆ ತಲೆ ಹಾಕು ಮಲಗಲ್ಲ ನಾನು, ಯಾಕಂದರೆ ಇಂಬ್ಳದ ಕಾಟ, ಅಂದರೆ ಜಿಗಳೆ ಅಂತಾರಲ್ಲ ಅದು. ಆ್ಯಕ್ಚುಲಿ ಹಿಂದಿನ ದಿವಸ ಒಂದು ಮಳೆ ಬಂದಿತ್ತೇನೋ ಅಂಥದ್ರಲ್ಲಿ ಈ ಥರ ರೌಂಡ್ ಹಾಕೊಂಡು ಹೋಗೋಷ್ಟೊತ್ತಿಗೆ ನಂಗೆ ಎರಡು ಇಂಬಳ ಕಚ್ಬಿಟ್ಟಿತ್ತು.
ಸೊ ಇಷ್ಟೊತ್ತು ನಾನು ಮನೆಯ ಹಿಂದಿನ ತೋಟಕ್ಕೆ ಕರ್ಕೊಂಡೋಗಿದ್ದು. ಈಗ ನೋಡ್ತಿರೋದು ನೀವು ಮನೆ ಮುಂದ್ಗಡೆ ಇರುವಂತಹ ತೋಟ. ಇದರಲ್ಲೂ ಆಲ್ಮೋಸ್ಟ್ ಕಾಳುಮೆಣಸು, ಕಾಫಿ, ಅಡಿಕೆ ಈ ಥರದ್ದಿರೋದು. ಆ್ಯಂಡ್ ವೀಳ್ಯದೆಲೆ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ತೋರಿಸಿದ್ದೆ ಅಂತ ಇದರಲ್ಲಿ ತೋರ್ಸೋಕೆ ಹೋಗಲಿಲ್ಲ.
ಆ್ಯಂಡ್ ಈಗ ನಾನು ನಮ್ಮ ಮನೆ ಸುತ್ತಮುತ್ತ ಏನೇನಿದೆ ಅಂತ ಕ್ವಿಕ್ ಆಗಿ ತೋರಿಸ್ತೀನಿ.
ಓಕೆ, ನಮ್ಮ ಮನೆ ಹಿಂದೆ ಬಂದರೆ ಈ ಥರ ನಿಂಬೆಹಣ್ಣಿನ ಗಿಡ ಸಿಗುತ್ತೆ. ತೋಟದಲ್ಲೂ ಸುಮಾರು ನಿಂಬೆಹಣ್ಣಿನ ಗಿಡ ಇದೆ, ನಾನು ತೋರಿಸ್ಲಿಲ್ಲ. ಇಲ್ಲಿ ಇದೆಯಲ್ಲ, ಇದನ್ನೇ ತೋರಿಸ್ಬಿಡೋಣ ಅಂತ. ನೀವು ನೋಡ್ತಿರ್ಬೋದು ನಿಂಬೆಕಾಯಿ ಆಗಿದೆ. ನಿಂಬೆಹಣ್ಣು ಚೆನ್ನಾಗೇ ಆಗುತ್ತೆ, ಒಂದೊಂದ್ಸರಿ ಉಪ್ಪಿನಕಾಯಿಗೆ ಹಾಕೋಷ್ಟು ಸಿಗುತ್ತೆ ನಮಗೆ. ಸೊ ಮನೆ ಯೂಸಿಗೆ ಸಾಕು, ನಿಂಬೆಹಣ್ಣು ನಾವು ಹೊರಗಡೆಯಿಂದ ತಗೊಳ್ಳೋದೇ ಇಲ್ಲ. ಹಾಗೆ ಇದ್ರ ಮಧ್ಯದಲ್ಲಿ ತೊಂಡೆ ಬೀಳು ಕೂಡ ಇದೆ. ತೊಂಡೆಕಾಯಿ ಮೊದಲೊಂದು ಸರಿ ಆಗಿ ಅದು ಕೊಳ್ತು ಹೋಗಿ ಈಗ ಹೊಸದಾಗಿರುವಂತಹ ಬೀಳಿದು ಕಾಣ್ತಿದೆಯೇನೋ ನಿಮಗೆ. ತೊಂಡೆಕಾಯಿನೂ ಬಿಟ್ಟಿದೆ. ಹೇಳಬೇಕಂದ್ರೆ ನನಗೆ ಹೂವಿನ ಗಿಡಗಳಿಗಿಂತ ತರಕಾರಿ ಗಿಡ ತುಂಬ ಇಷ್ಟ. ಏನೋ ಒಂದು ರೀತಿ ಖುಷಿ ನಮ್ಮ ಮನೇಲಿ ಬೆಳೆದಿದ್ದ ತರಕಾರಿ ಅಂದರೆ. ಬಟ್ ಅನ್ಫಾರ್ಚುನೇಟ್ಲಿ ತೊಂಡೆಕಾಯಿ, ಹಾಗಲಕಾಯಿ ಹೀಗೆ ಒಂದೆರಡು ಥರ ತರಕಾರಿ ಬಿಟ್ಟರೆ ಬೇರೆ ಜಾಸ್ತಿ ತರಕಾರಿ ಇಲ್ಲ. ಹಾಗೆ ಇಲ್ಲಿ ಹಿಂದ್ಗಡೆ ಮಾವಿನ ಸಸಿಗಳು ಇದ್ದಾವೆ, ಒಂದು ನಾಲ್ಕೈದು ಥರದ್ದು. ಯಾವುದು ಕಸಿ ಮಾವು ಅಂದ್ಕೊಳ್ತೀನಿ, ಅದು ಇನ್ನೂ ಚಿಗುರಿದ್ದಷ್ಟೇ. ಆ್ಯಂಡ್ ಆಲ್ಸೋ ಅಲ್ಲೇ ಸೈಡಲ್ಲಿ ಬಸಳೆ ಸೊಪ್ಪು ಹಾಕ್ಕೊಂಡಿದ್ದೀವಿ, ಇದು ಇತ್ತೀಚೆಗೆ ಹಾಕಿದ್ದು.
ಆ್ಯಂಡ್ ಈಗ ನಾನು ತೋರಿಸ್ತಿರೋದು ಸಪೋಟ, ಚಿಕ್ಕು ಅಂತಾರಲ್ಲ. ಆ್ಯಂಡ್ ಅಲ್ಲಿ ಯಾರು ಗುಡ್ಡದ ಮೇಲೆ ಹತ್ತುತ್ತಾರೆ ಅಂತ ಇಲ್ಲಿಂದಾನೇ ಕ್ಯಾಪ್ಚರ್ ಮಾಡಿದೆ. ಆ ಗ್ರೀನರಿ ಮಧ್ಯೆ ನಿಮಗೆ ಕಾಣಿಸ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಅಂದರೆ ಕಾಯಿಗಳಾರು ಆಗುತ್ತೆ, ಆದರೆ ಮಂಗನೇ ಬಿಡೋದಿಲ್ಲ. ತುಂಬ ಸ್ವೀಟಿಶ್ ಆಗಿದೆ. ನಾಲ್ಕು ಗಿಡ ಏನೋ ತೊಗೊಂಡಿದ್ವಿ, ಬಟ್ ಎಲ್ಲ ಹೋಗಿ ಒಂದು ಗಿಡ ಉಳ್ಕೊಂಡಿದೆ, ಚಿಕ್ಕು ಗಿಡ. ಆ್ಯಂಡ್ ಯಾ, ತೋಟ ಅಂದಮೇಲೆ ಕೆಸುವಿನ ಎಲೆ ಇಲ್ಲದೆ ಇರುತ್ತಾ? ನೀವೀಗ ನೋಡ್ತಿರೋದು ಕರಿ ಕೆಸ. ಇದು ಆ್ಯಕ್ಚುಲಿ ಚೂರು ತುರ್ಕೆನೇ ಇರೋದಿಲ್ಲ. ನಾನು ಪತ್ರೊಡೆ ಎಲ್ಲ ಮಾಡಿದರೆ ಇದರಲ್ಲೇ ಮಾಡೋದು. ಹಾಗೆ ನಮ್ಮ ಮನೆ ಸುತ್ತಮುತ್ತ ತೋಟದಲ್ಲಿ ಸುಮಾರು ವೆರೈಟಿ ಕೆಸನೇ ಇದೆ. ನೀವೀಗ ನೋಡ್ತಿರೋದು ಎಲ್ಲ ಕೆಸಿನ ಎಲೆಗಳೇ. ಹಾಗೆ ಈ ಕಡೆ ಸೈಡು ನಮ್ಮಲ್ಲಿ ಮಾವಿನ ಮರ ಇದೆ. ನೀವು ನೋಡ್ತಿರ್ಬೋದು, ಹೂ ಬಿಟ್ಟಿದೆ. ಹಾಗೆ ಒಂದೆರಡು ಮಿಡಿನೂ ಕಾಣ್ತಾ ಇದೆ. ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಮಾವಿನ ಮಿಡಿ ಅಂತ. ಒಳ್ಳೆ ಮಾವೇನಲ್ಲ ಇದು, ಹುಳಿನೂ ಅಲ್ಲ ಸಿಹಿನೂ ಅಲ್ಲ, ಆ ಥರ ಒಂಥರ ಸಪ್ಪೆ. ಗೊಜ್ಜೆಲ್ಲ ಮಾಡ್ಬೋದು, ಮಾವಿನಕಾಯಿ ಗೊಜ್ಜು ಅಂತ ಮಾಡ್ತಾರೆ ಮಲೆನಾಡು ಸೈಡು. ಸೊ ಅದಕ್ಕೆ ಓಕೆ ಇದೆ, ಚೆನ್ನಾಗಿದೆ ಅಷ್ಟೆ. ಆ್ಯಂಡ್ ಆಲ್ಸೋ ನಮ್ಮ ಮನೆಯ ರೈಟ್ ಸೈಡ್ ಒಂದು ದೊಡ್ಡ ಮರನೇ ಇದೆ, ಮಾವಿನ ಮರ. ಇದು ನೆಕ್ಕರೆ ಮಾವು ಅಥವಾ 18 ತಿಂಗಳು ಮಾವು ಅಂತಾರೆ. ಇದು ಅಷ್ಟೇ ಹುಳಿನೇ ಇದೆ. ಇದನ್ನು ಗೊಜ್ಜು ಅಥವಾ ಸಾಂಬಾರು ಇಂಥದಕ್ಕೆ ಮಾಡ್ತೀವಿ ಅಷ್ಟೇ, ಹಣ್ಣಿಗೆಲ್ಲ ಬರೋದಿಲ್ಲ. ಸೊ ಮಾವಿನ ಹಣ್ಣು ಮಾತ್ರ ನಾವು ಹೊರಗಡೆಯಿಂದ ತಗೊಂಡು ಬಂದೇ ತಿನ್ನೋದು, ಮನೆಯಲ್ಲಿ ಆಗೋದು ಚೆನ್ನಾಗಿಲ್ಲ. ಆ್ಯಂಡ್ ಈಗ ನಾನು ತೋರಿಸ್ತಿರೋದು ಕಂಚಿಕಾಯಿ ಗಿಡ, ಅಂದರೆ ಕೆಲವರು ಹೇರಳೆಕಾಯಿ ಅಂತಾರೆ. ಇದು ಅಷ್ಟೇ ತೋಟದಲ್ಲಿ ಒಂದೆರಡಿದೆ, ನಾನು ತೋರಿಸ್ಲಿಲ್ಲ. ಈ ಮನೆ ಹತ್ರ ಇದ್ದಿದ್ದನ್ನು ತೋರಿಸಿದ್ರೆ ಸಾಕು ಅಂತ. ಉಪ್ಪಿನಕಾಯಿಗೆಲ್ಲ ಹಾಕ್ತಾರಲ್ಲ ಅದು. ಆ್ಯಂಡ್ ಹಳ್ಳಿ ಮನೆ ತೋಟ ಅಂದಮೇಲೆ ಹಲಸಿನ ಮರ ಇಲ್ಲದೆ ಇರೋಕ್ಕಾಗತ್ತಾ? ಅಫ್ಕೋರ್ಸ್ ನಮ್ಮಲ್ಲಿದೆ, ಒಂದು ಮೂರ್ನಾಲ್ಕು ಇದೆಯೇನೋ. ನಮ್ಮ ಮನೆಯ ಲೆಫ್ಟ್ ಸೈಡ್ ಇರೋ ಹಲಸಿನ ಮರ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಹಣ್ಣುಗಳಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾವು ಇದರಲ್ಲಿ ಬಿಡೋ ಹಣ್ಣುಗಳನ್ನೇ ತಿನ್ನೋದು. ಇದು ಯಾವ ಜಾತಿದಂತೆಲ್ಲ ಕ್ಲಿಯರಾಗಿ ಗೊತ್ತಿಲ್ಲ. ಸೊ ಹಣ್ಣುಗಳಂತೂ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದರಲ್ಲಿ ಬಿಡೋಂತಹ ಕಾಯಿನ ಬಳಸಿ ದೋಸೆ, ಸಾಂಬಾರ್, ಪಲ್ಯ ಎಲ್ಲ ಮಾಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಹಲಸಿನ ಮರದ್ದು ಉಪಯೋಗ ಒಂದೆರಡಲ್ಲ. ಹಲಸಿನ ಎಲೆಯಲ್ಲಿ ಅಮ್ಮ ಕೊಟ್ಟೆ ಕಟ್ಟಿ ಕಡುಬು ಮಾಡ್ತಾರೆ. ಅಮ್ಮ ಸೌತ್ ಕೇಂದ್ರದವರು, ಸೊ ಸೌತ್ ಕೇಂದ್ರದವ್ರಿಗೆ ಗೊತ್ತಾಗ್ಬೋದು. ಯಾಕಂದರೆ ನಮ್ಮ ಮಲೆನಾಡು ಸೈಡೆಲ್ಲ ಬಾಳೆಲೆಯಲ್ಲಿ ಕೊಟ್ಟೆ ಕಟ್ಟೋದು, ಬಟ್ ಸೌತ್ ಕೇಂದ್ರದವರು ಹಲಸಿನ ಎಲೆಯಲ್ಲಿ ಕೊಟ್ಟೆ ಕಟ್ಟೋದು. ಆ್ಯಂಡ್ ಇಷ್ಟೇ ಅಲ್ಲದೆ ಮನೆ ಸುತ್ತಮುತ್ತ ವಿಟಮಿನ್ ಸೊಪ್ಪು, ಕಾಕಿ ಕುಡಿ, ಈ ಥರ ಕರಿಬೇವು ಸೊಪ್ಪು, ಈ ಥರ ಸಣ್ಣ ಪುಟ್ಟದಿದೆ. ಅಂದರೆ ನಮ್ಮ ಮಲೆನಾಡು ಸೈಡು ಹಶ್ವಾಳೆ ಅಂತಾರೆ, ಅಂದರೆ ತಂಬುಳಿ, ಅದಕ್ಕೆ ಉಪಯೋಗಿಸ್ತೀವಿ. ಆ್ಯಂಡ್ ಯಾ, ಏನೂ ಬಿಟ್ಟಿಲ್ಲ ಅಂತ ಅಂದ್ಕೊಳ್ತೀನಿ, ಆಲ್ಮೋಸ್ಟ್ ಎಲ್ಲ ತೋರಿಸ್ಬಿಟ್ಟೆ. ಸೊ ಈ ವಿಡಿಯೋ ಎಂಡ್ ಮಾಡೋ ಟೈಮ್ ಬಂದೇ ಬಿಡ್ತು. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಆಲ್ಸೋ ಸಬ್ಸ್ಕ್ರೈಬ್ ಆಗೋದನ್ನು ಅಂತೂ ಮರಿಲೇಬೇಡಿ ಅಂತ ಹೇಳ್ತಾ ಈಗ ಸದ್ಯಕ್ಕೆ ಹೊರಡ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. So till then, bye.